ಕೋಲಾರದ ಶ್ರೀನಿವಾಸಪುರದಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಯ ಕ್ರೆಡಿಟ್ ನನಗೆ ಸಿಗುತ್ತದೆ ಎಂದು ಕೆಲವರಿಗೆ ಅಸೂಯೆ ಆರಂಭವಾಗಿದೆ ಎಂದು ಶ್ರೀನಿವಾಸಪುರ ಜೆಡಿಎಸ್ ಶಾಸಕ ವೆಂಕಟಶಿವಾರೆಡ್ಡಿ ಅವರು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮದ ಬಳಿ ಸುಮಾರು ಎರಡು ಸಾವಿರದ ಇನ್ನೂರು ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಹಿಂದೆ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಹಲವರು ವಿರೋಧ ವ್ಯಕ್ತಪಡಿಸಿದ್ದರು. ಅಲ್ಲದೆ ರೈತರ ಜಮೀನು ವಶಕ್ಕೆ ಪಡೆದು ಒಕ್ಕಲೆಬ್ಬಿಸೋ ಹುನ್ನಾರ ನಡೆಯುತ್ತಿದೆ ಎಂದು ಆರೋಪಿಸಿದ್ದರು. ಆದರೆ ಇದಕ್ಕೆ ತಿರುಗೇಟು ನೀಡಿರುವ ಶಾಸಕ ವೆಂಕಟಶಿವಾರೆಡ್ಡಿ ಅವರು ಕೆಐಎಡಿಬಿ ವತಿಯಿಂದ ಭೂಸ್ವಾಧೀನ ಪ್ರಕ್ರಿಯೆಗೆ ಈಗಾಗಲೇ ಚಾಲನೆ ನೀಡಲಾಗಿದ್ದು, ಭೂಮಾಲೀಕರಿಗೆ ನೋಟಿಸ್ ನೀಡುವ ಕಾರ್ಯ ಸೋಮವಾರದಿಂದ ಆರಂಭವಾಗಲಿದೆ. ಆದರೆ ಕೈಗಾರಿಕಾ ಪ್ರದೇಶ ಸ್ಥಾಪನೆ ಬಗ್ಗೆ ಗೊಂದಲಗಳು ಕೆಲವರಿಗಿದೆ. ಆದರೆ ಜನವಸತಿ ಪ್ರದೇಶದಿಂದ ದೂರದಲ್ಲೇ ಕೈಗಾರಿಕಾ ಪ್ರದೇಶ ಸ್ಥಾಪನೆ ಆಗುತ್ತೆ, ಅದರಿಂದ ಯಾರಿಗೂ ಹಾನಿಯಾಗಲ್ಲ. ಆದರೆ ಕೈಗಾರಿಕಾ ಪ್ರದೇಶ ಸ್ಥಾಪನೆಯ ಕ್ರೆಡಿಟ್ ನನಗೆ ಸಿಗುತ್ತೆ ಎಂಬ ಅಸೂಯೆ ಕೆಲವರಲ್ಲಿದೆ. ಆದರೆ ಶ್ರೀನಿವಾಸಪುರದಲ್ಲಿ ಎಲ್ಲಾ ಅಭಿವೃದ್ಧಿ ಕಾರ್ಯಗಳು ಮಾಡಿರೋದು ನಾನೇ ಎಂದು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರಿಗೆ ಪರೋಕ್ಷವಾಗಿ ಶಾಸಕ ವೆಂಕಟಶಿವಾರೆಡ್ಡಿ ಟಾಂಗ್ ನೀಡಿದ್ದಾರೆ.
ಇದೆ ನಾಳೆ ನಾಳಿದ್ದು ನೋಡಿ ಕೊಟ್ಟಿ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ, ಅದನ್ನು ವಿಲೇವಾರಿ ಮಾಡ್ತಾರೆ ಎಲ್ಲ. ಎರಡು ಸಾವಿರದ ಐನೂರು ಎಕರೆ ಜನಗಳಿಗೆಲ್ಲ ಪಾರರು ಇದ್ದಾರೆ ಪಾಪ, ಏನೋ ಅನುಕೂಲ ಆಗುತ್ತೆ ಅಂತ. ಈಗ ಯಾರೋ ಬಟ್ ತೊಂದರೆಗಳಿಲ್ಲದೆ ಮಾಡ್ತೇವೆ, ಮಾಡಿಸ್ತೇವೆ ಜನರಿಗೆ. ಇವಾಗ ಒಂದು ನೂರು ಮೀಟ್ರು ಸುತ್ತಮುತ್ತಲು ಊರಿಗೆ ಜ ಇವರು ಅವ್ರದ್ದು ಇವ್ರದ್ದು ಇಂಟರ್ಫಿಯರೆನ್ಸ್ ಏನು ಇರ್ದಂಗೆ ನೋ ಹೇಳ್ತೇವೆ ಅವ್ರಿಗೆ. ಯಾಕಂದರೆ ರೈತರಿಗೆ ತೊಂದರೆ ಕೊಡಬಾರ್ದು, ಗ್ರಾಮಸ್ಥರಿಗೆ ತೊಂದರೆ ಕೊಡಬಾರ್ದು. ನೂರು ಮೀಟ್ರು ಆಚೆ ಅವ್ರು ಏನಾದರೂ ಮಾಡಿಕೊಳ್ಳಿ. ಏನು ಮನುಷ್ಯರಲ್ಲೇನ್ರಿ ಅವರು, ಮೃಗಗಳ? ತಪ್ಪಲ್ವಾ? ಯಾರೋ ಸುಮ್ಮನೆ ಅವ್ರಿಗೆ ಮನಸ್ಸು ಬಂದಂಗೆ ಮಾತಾಡ್ಕೊಳ್ತಾರೆ ಅಷ್ಟೇ ಬಿಡಿ, ಯಾಕೆ ಆಗಬಾರ್ದು. ಆದರೆ ವೆಂಕಟಶಿವಾರೆಡ್ಡಿಗೆ ಒಳ್ಳೆಯ ಹೆಸರು ಬರುತ್ತೆ ಅಂತ. ನನಗೇನು ಒಳ್ಳೆಯ ಹೆಸರು, ಕಿರೀಟ ಏನು ಬಂದಿಲ್ಲ. ಮಾಡಿರೋದೆಲ್ಲ ಇವರು ಶ್ರೀನಿವಾಸಪುರದೆಲ್ಲ ನಾನೇ ಮಾಡಿರೋದು. ಏನೇನು ಮಾಡಿದ್ದೇನೋ ಎಲ್ಲ ನನಗೆ ಗೊತ್ತು. ನಾನು ಬರೀ ಮಾತಾಡ್ಕೊಂಡಿರೋ ಮನುಷ್ಯ ಅಲ್ಲ, I am worker.
ಸತ್ಯದ ಕನ್ನಡಿ.